ನಮಸ್ಕಾರ. ಶ್ರಾವಣ ಮಾಸ ಬಂದಿದೆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಶ್ರಾವಣ ವ್ರತಗಳ ಮಾಸ. ಮಳೆಗಾಲದಲ್ಲಿ ಬರುವಂತಹ ಈ ಶ್ರಾವಣವನ್ನು ವಿಶೇಷವಾಗಿ ಮನೆಯೊಳಗೆ ಮಾಡುವಂತಹ ವ್ರತಗಳಿಗೆ ಮೀಸಲಿಡಲಾಗಿದೆ. ಶ್ರಾವಣ ಸೋಮವಾರಗಳು ಶಿವಪೂಜೆಗೆ ಪ್ರಸಿದ್ಧವಾದರೆ ಶ್ರಾವಣ ಶನಿವಾರಗಳು ವಿಷ್ಣು ಪೂಜೆಗೆ ತುಂಬ ಪ್ರಸಿದ್ಧ. ಹಾಗೆಯೇ ಶ್ರಾವಣ ಶುಕ್ರವಾರಗಳು ಲಕ್ಷ್ಮೀ ಪೂಜೆಗೆ, ಶ್ರಾವಣ ಮಂಗಳವಾರಗಳು ಗೌರಿ ಪೂಜೆಗೆ. ಹೀಗೆ ಶ್ರಾವಣ ಮಾಸದ ಪ್ರತಿಯೊಂದು ದಿನವೂ ವಿಶಿಷ್ಟವಾಗಿದೆ. ಶ್ರಾವಣ ಹುಣ್ಣಿಮೆಯಂತೂ ಉಪಾಕರ್ಮ, ಹಯಗ್ರೀವ ಜಯಂತಿ, ವಿಶ್ವ ಸಂಸ್ಕೃತ ದಿನಾಚರಣೆ ಮುಂತಾದಂಥ ಮತ್ತು ರಕ್ಷಾಬಂಧನ ಮುಂತಾದಂಥ ಹಬ್ಬಗಳ ಒಂದು ವಿಶಿಷ್ಟವಾದ ಒಂದು ಸಂದರ್ಭವಾಗಿದೆ. ಇನ್ನು ಶ್ರಾವಣ ಏಕಾದಶಿ ಕೂಡ ತುಂಬ ವಿಶಿಷ್ಟವಾದದ್ದು. ಹೀಗೆ ಯಾವುದು ವಿಶಿಷ್ಟವಲ್ಲ, ಅಂತಹ ಶ್ರಾವಣ ಮಾಸದ ಮಧ್ಯದಲ್ಲಿ ಹುಣ್ಣಿಮೆಗೆ ಹತ್ತಿರವಾದಂತಹ ಶುಕ್ರವಾರದಲ್ಲಿ ಬರುವಂಥದ್ದೇ ಬಹಳ ಪ್ರಸಿದ್ಧವಾದಂತಹ ವರಮಹಾಲಕ್ಷ್ಮಿ ವ್ರತ. ಇದು ಕರ್ನಾಟಕದಲ್ಲಿ, ಅದು ಕನ್ನಡದ ಕರ್ನಾಟಕದ ಒಂದು ದಕ್ಷಿಣ ಜಿಲ್ಲೆಗಳಲ್ಲಿ ಬೆಂಗಳೂರು, ಕೋಲಾರ, ಮೈಸೂರು, ಚಾಮರಾಜನಗರ ಈ ಕಡೆ ಭಾಗದಲ್ಲಿ ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗಗಳಲ್ಲಿ ಹೆಚ್ಚು ಪ್ರಸಿದ್ಧ. ಇದೊಂದು ಪ್ರಾಂತೀಯವಾದ ಹಬ್ಬ. ಶ್ರಾವಣದಲ್ಲಿ ಲಕ್ಷ್ಮಿಯನ್ನು ಪೂಜಿಸುವಂಥದ್ದು ಸಂಪದ್ ಲಕ್ಷ್ಮಿ, ಸಂಪದ್ ಗೌರಿ ಅಥವಾ ವಿಶೇಷವಾಗಿ ಶ್ರಾವಣ ಲಕ್ಷ್ಮಿ, ಶ್ರಾವಣಿ ಅನ್ನುವ ಹೆಸರಲ್ಲಿ ದೇವಿ ಪೂಜೆ ಮಾಡೋದು ಭಾರತಾದ್ಯಂತ ಸನಾತನ ಸಂಸ್ಕೃತಿ ಇರುವಲ್ಲೆಲ್ಲ ತುಂಬ ಪ್ರಸಿದ್ಧವಾದದ್ದೇ. ಕರ್ನಾಟಕದಲ್ಲಿ ಈ ಶ್ರಾವಣ ಶ್ರಾವಣದ ಎರಡನೇ ಶುಕ್ರವಾರ ಅಥವಾ ಕೆಲವೊಮ್ಮೆ ಮೂರನೇ ಶುಕ್ರವಾರ, ಹುಣ್ಣಿಮೆಗೆ ಹತ್ತಿರವಾದಂಥ ಶುಕ್ರವಾರದಂದು ನಾವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತೀವಿ. ಇದು ವ್ರತವೂ ಆಗಿದೆ ಮತ್ತು ಉತ್ಸವವೂ ಆಗಿದೆ. ವ್ರತ ಅಂತಂದರೆ ವೃಣುತೇ ಇತಿ ವ್ರತಂ, ನಾವೇ ಇಷ್ಟಪಟ್ಟು ಮಾಡುವಂಥ ಕೆಲವು ಶಿಸ್ತುಗಳು. ಅದರಲ್ಲಿ ಮೌನ ಇರ್ಬೋದು, ಬ್ರಹ್ಮಚರ್ಯ ಪಾಲನೆ ಇರ್ಬೋದು, ದಾನ ಧರ್ಮಗಳಿರ್ಬೋದು, ಮಡಿಯಾಗಿ ಶುದ್ಧವಾಗಿರುವಂಥದ್ದಿರ್ಬೋದು, ಮೌನಾಚರಣೆ ಇರ್ಬೋದು, ಉಪವಾಸ ಇರ್ಬೋದು, ಜಾಗರಣೆ ಇರ್ಬೋದು, ಅಪರಿಗ್ರಹ ವ್ರತ ಇರ್ಬೋದು, ಮನಸ್ಸನ್ನು ಶಾಂತವಾಗಿಟ್ಕೊಳ್ಳುವಂಥದ್ದು. ಹೀಗೆ ನಮ್ಮ ದೇಹ ಮನಸ್ಸುಗಳನ್ನು ಒಂಥರ ತಿದ್ದುವಂತಹ ಆತ್ಮ ನಿರೀಕ್ಷಣ, ಆತ್ಮ ಶುದ್ಧಿಯನ್ನು ಮಾಡಿಕೊಳ್ಳುವಂಥ ಸೆಲ್ಫ್ ಡಿಸಿಪ್ಲಿನಿಂಗ್ ಏನಿದೆ ಅದೆಲ್ಲ ನಾವು ನೋಡ್ತೀವಿ ವ್ರತಗಳಲ್ಲಿ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ವಿಶಿಷ್ಟವಾಗಿ ನಾವು ಒಂದು ವ್ರತವಾಗಿ ಆಚರಿಸ್ತೀವಿ. ವರ್ಷಕ್ಕೊಂದ್ಸಲ ಮಾಡುವಂಥ ಈ ವರಮಹಾಲಕ್ಷ್ಮಿ ಲಕ್ಷ್ಮಿ ವ್ರತವನ್ನು ಹನ್ನೆರಡು ವರ್ಷಗಳ ಕಾಲ ಮಾಡಿ ಉದ್ಯಾಪನೆ ಮಾಡುವಂಥದ್ದು ಕ್ರಮ. ಆದರೆ ಲಕ್ಷ್ಮಿಯನ್ನು ಬಿಡಕ್ಕೆ ಇಷ್ಟ ಇಲ್ಲದೆ ನಾವು ವರ್ಷ ವರ್ಷವೂ ಬದುಕಿರೋವರೆಗೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದಕ್ಕೊಂದು ಸಣ್ಣ ಕಥೆ ಇದೆ. ಚಾರುಮತಿ ಅಂತನ್ನುವ ಒಬ್ಳು ಸ್ತ್ರೀ ಇದ್ಲು, ತುಂಬ ಒಳ್ಳೆಯವಳು. ಆದರೆ ತುಂಬ ದಾರಿದ್ರ್ಯ, ಕಷ್ಟ, ಗಂಡನಿಗೂ ಹುಷಾರ್ ತಪ್ಪಿ ಹೋಯಿತು, ಇದ್ದ ಆಸ್ತಿ ಎಲ್ಲ ಕರ್ಗ ಹೋಯಿತು, ಹಲವಾರು ಸಾಲಗಳು ಸೇರಿದ್ವು, ಹೊಟ್ಟೆ ಬಟ್ಟೆಗೂ ಕಷ್ಟವಾಗಿ ಕೊನೆಗೆ ಭಿಕ್ಷಾಟನದ ಸ್ಥಿತಿಗೆ ಇಳಿಯುವಂಥ ಪರಿಸ್ಥಿತಿಗೆ ಬಂದ್ಲು ಆ ಚಾರುಮತಿ. ತುಂಬ ಕಷ್ಟಪಡ್ತಾಳೆ, ಜೀವನದಲ್ಲಿ ಜುಗುಪ್ಸೆ ಹೊಂದುತ್ತಾಳೆ, ನದಿ ತೀರಕ್ಕೆ ಹೋಗ್ತಾಳೆ, ಜೀವನವನ್ನು ಮುಗಿಸೇ ಬಿಡ್ಲಾ ಇಲ್ಲಿಗೆ, ಇನ್ನು ಮುಂದೆ ಏನು ಅಂತ ತುಂಬ ಕಂಗಾಲಾದ ಸ್ಥಿತಿಯಲ್ಲಿರುವಾಗ ಅಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ಬಂದು ಹೇಳ್ತಾರೆ, ಯಾಕಮ್ಮ ದುಃಖ ಪಡ್ತೀಯಾ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದ ಇದ್ದೇ ಇರುತ್ತೆ, ಪ್ರತಿಯೊಂದು ಬೀ ಇದು ಒಂದು ಬೀಗಕ್ಕೆ ಬೀಗದ ಕೈ ಇದ್ದೇ ಇರುತ್ತಲ್ಲ, ಹಾಗೆ every lock comes with a key ಅಂತ.
ಹಾಗಾಗಿ ಯಾತಕ್ಕೆ ನಿಂಗೆ ಹೀಗಾಗಿದೆ? ಎಲ್ಲಕ್ಕೂ ಕಾರಣ ಉಂಟು. ಹಿಂದಿನ ಜನ್ಮದಲ್ಲಿ ನಿನಗೆ ಸಕಲೈಶ್ವರ್ಯಗಳು ಇತ್ತು ಇದ್ವು, ಆದರೆ ನೀನು ಯಾವುದನ್ನು ಹಂಚ್ಕೊಂಡಿಲ್ಲ. ನಾನು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಅಂತ ಅದನ್ನೆಲ್ಲ ಸ್ವಾರ್ಥಕ್ಕಾಗಿ ಬಳಸ್ದೆ. ಅಷ್ಟು ಐಶ್ವರ್ಯ ಇದ್ರು ನೊಂದವ್ರಿಗೆ, ಬಡವರಿಗೆ, ಅಗತ್ಯ ಇರೋರಿಗೆ, ದೀನ ದಲಿತರಿಗೆ ಅಥವಾ ಬಂಧು ಮಿತ್ರರಿಗೆ ಏನನ್ನೂ ಕೊಡದೆ ನೀನು ಜಿಪುಣಿ ಆಗಿದ್ದೆ. ಅದಕ್ಕೆ ಈ ಜನ್ಮದಲ್ಲಿ ಇಂಥ ದೊಡ್ಡ ದಾರಿದ್ರ್ಯ ಬಂದಿದೆ. ಈಗ ನೀನು ಕಷ್ಟಪಟ್ಟಾದರೂ ಸರಿ ಶ್ರಾವಣ ಮಾಸದ ಹುಣ್ಣಿಮೆಗೆ ಹತ್ತಿರವಾದಂಥ ಶುಕ್ರವಾರದಂದು ಲಕ್ಷ್ಮಿಯ ವ್ರತವನ್ನು ಮಾಡು. ಶ್ರಾವಣದಲ್ಲಿ ಮಾಡುವ ಪ್ರತಿಯೊಂದು ವ್ರತವೂ ಅಧಿಕಸ್ಯ ಅಧಿಕ ಫಲಮಾಗುತ್ತೆ, ಹೆಚ್ಚು ಫಲವನ್ನು ಕೊಡುತ್ತೆ ಅಂತ ಹೇಳಿ ಹೇಳ್ತಾರೆ ಮಹರ್ಷಿಗಳು. ಆ ವ್ರತದ ವಿಧಾನವನ್ನು ಅವಳಿಗೆ ಪಾಠ ಮಾಡ್ತಾರೆ. ಹಾಗೆ ಚಾರುಮತಿ ತುಂಬ ಕಷ್ಟಪಟ್ಟು ಭಿಕ್ಷೆ ಬೇಡಿ ದ್ರವ್ಯಗಳನ್ನು ತಂದು ತಾನೇ ಕೃಷಿ ಮಾಡಿ ತೋಟದಲ್ಲಿ ಬೆಳೆಸಿದಂಥ ತರಕಾರಿ ಧಾನ್ಯಗಳನ್ನು, ಹಣ್ಣುಗಳನ್ನು ಬಳಸ್ಕೊಂಡು, ಹೂಗಳನ್ನು ಬಳಸ್ಕೊಂಡು ತುಂಬ ಕಷ್ಟಪಟ್ಟು ದ್ರವ್ಯಗಳನ್ನು ಒಂದಿಷ್ಟು ಹಣಕಾಸನ್ನು ಸೇರಿಸಿ ಈ ಶ್ರಾವಣದ ಒಂದು ಶುಕ್ರವಾರದಂದು, ಹುಣ್ಣಿಮೆಗೆ ಹತ್ತಿರವಾದಂಥ ಶುಕ್ರವಾರದಂದು ಅವಳು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾಳೆ. ವರಮಹಾಲಕ್ಷ್ಮಿ ವ್ರತದ ಆಚರಣೆ ಮಾಡ್ತಾ ಯಥಾಶಕ್ತಿ ಯಥಾಭಕ್ತಿ ಅವಳು ದಾನಗಳನ್ನು ಮಾಡ್ತಾಳೆ. ಅನ್ನದಾನ, ವಸ್ತ್ರದಾನ, ಸುವರ್ಣ ದಾನಗಳನ್ನು ಮಾಡಿ ಯೋಗ್ಯರಾದಂತಹ ಶ್ರೋತ್ರಿಯರಿಗೆ ಅವಳು ದಾನಗಳನ್ನು ಕೊಡ್ತಾಳೆ. ಅಕ್ಕಪಕ್ಕದ ಮನೆಯ ಮುತ್ತೈದೆಯರನ್ನು ಕರೆದು ಅವ್ರಿಗೆಲ್ಲ ಅನ್ನಗಳನ್ನು, ವಸ್ ಅನ್ನ ವಸ್ತ್ರಗಳನ್ನು ಅವಳು ದಾನ ಮಾಡ್ತಾಳೆ, ತಾಂಬೂಲವನ್ನು ಕೊಡ್ತಾಳೆ. ಶಕ್ತಿ ಮೀರಿ ಅವಳು ದಾನ ಧರ್ಮಗಳನ್ನು ಮಾಡಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾಳೆ. ಷೋಡಶೋಪಚಾರಗಳ ಪೂಜೆಯನ್ನು ಮಾಡಿ ಅವತ್ತು ಅವಳು ಲಕ್ಷ್ಮಿಯ ರಕ್ಷೆಯ ಸಂಕೇತವಾದಂತಹ ಹನ್ನೆರಡು ಗ್ರಂಥಿಗಳ ಹನ್ನೆರಡು ತಂತುಗಳಿಗೆ ಹನ್ ಹನ್ನೆರಡು ದಾರಗಳ ಎಳೆಗಳ ಒಂದು ದಾರಕ್ಕೆ ಹನ್ನೆರಡು ಗಂಟುಗಳನ್ನು ಹಾಕಿ ದ್ವಾದಶ ಗ್ರಂಥಿಗಳ ಒಂದು ದೋರವನ್ನು ಬಂಧನವನ್ನು ಮಾಡಿಕೊಂಡು ಆಮೇಲೆ ದಾನ ಧರ್ಮಾದಿಗಳನ್ನು ಮಾಡಿ ಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾಳೆ. ಹಾಗೆ ಹನ್ನೆರಡು ವರ್ಷಗಳ ಕಾಲ, ಒಂದು ಮಂಡಲ ಕಾಲ ಅದನ್ನು ಮಾಡಬೇಕಾಗಿರುತ್ತೆ. ಅವಳು ಮೂರು ವರ್ಷಗಳ ಕಾಲ ಅಂದರೆ ಕಾಲು ಮಂಡಲ ಮಾಡೋ ಹೊತ್ತಿಗೆ ಅವಳ ಸಮಸ್ತ ದಾರಿದ್ರ್ಯ ನೀಗಿ ಹೋಗುತ್ತೆ. ಅವಳಿಗೆ ಕಳೆದು ಹೋದಂಥ ಆಸ್ತಿ ಪಾಸ್ತಿ ಎಲ್ಲ ವಾಪಸ್ ಬಂದು ಅವಳ ಒಂದು ಸಾಲಗಳೆಲ್ಲ ತೀರಿ ಅಷ್ಟೈಶ್ವರ್ಯಗಳು ಸೇರಿ ಎಷ್ಟು ಶ್ರೀಮಂತಳಾಗ್ತಾಳೆ, ಧನಿಕಳಾಗ್ತಾಳೆ ಅಂದರೆ ಮುಂದೆ ಅವಳು ಅಪಾರ ಐಶ್ವರ್ಯ ಹೊಂದಿ ಮಹಾರಾಣಿಯಂತೆ ಮೆರೀತಾಳೆ. ಅವಳ ಗಂಡನ ಆರೋಗ್ಯವೂ ಸುಧಾರಿಸುತ್ತೆ. ಹೀಗೆ ಲೌಕಿಕವಾದ ಎಲ್ಲ ಫಲಗಳನ್ನು, ಸೌಮಾಂಗಲ್ಯವನ್ನು ಸೌಮಂಗಲ್ಯವನ್ನು ಮತ್ತು ಧನಕನಕಾದಿಗಳನ್ನು ಪ್ರಸಾದಿಸುವಂಥದ್ದೇ ವರಮಹಾಲಕ್ಷ್ಮಿ ವ್ರತ ಅಂತ ಪ್ರಸಿದ್ಧ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನು ವ್ರತವನ್ನು ವಿಶೇಷವಾಗಿ ಶ್ರಾವಣದ ಹುಣ್ಣಿಮೆಗೆ ಹತ್ತಿರವಾದ ಶುಕ್ರವಾರದಂದು ಆಚರಿಸ್ತೀವಿ. ಈ ಲಕ್ಷ್ಮೀ ವ್ರತವನ್ನು ನಾವು ವಿಶೇಷವಾಗಿ ಮಾಡೋದು ಕರ್ನಾಟಕದಲ್ಲಿ, ಈ ಪ್ರಾಂತದಲ್ಲಿ ಮಾಡೋದು ಯಮುನಾ ಪೂಜೆಯೊಂದಿಗೆ. ಹಿಂದೆ ಎಲ್ಲ ನದಿ ತೀರದಲ್ಲೇ ವ್ರತವನ್ನು ಮಾಡ್ತಾ ಇದ್ರು, ಅಥವಾ ಕೆರೆಯ ಬದಿಯಲ್ಲಿ ಅಥವಾ ದೇವಸ್ಥಾನಗಳ ಅಂಗಳಗಳಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾಡ್ತಾ ಇದ್ರು. ಈ ಅರ್ಬನೈಸೇಷನ್ ಮೆಕಾಲೆ ಎಫೆಕ್ಟ್ ಏನಿದೆ, ಇಂಗ್ಲೀಷ್ ಸ್ಕೂಲಿಗೆ ಸೇರಿದ ಮೇಲೆ ನಮಗೆ ಅದೆಲ್ಲ ಆ ಒಟ್ಟಿಗೆ ಸೇರಿ ಮಾಡುವಂಥ ಭಾವವನ್ನು ಹಿಂದೂಗಳು ಕಳ್ಕೊಂಡ್ಬಿಟ್ಟಿದ್ದೀವಿ. ಮನೆ ಮನೆಯಲ್ಲಿ ಕಲಶ ಇಟ್ಕೊಂಡು ನಾವು ನಾವೇ ಮಾಡ್ಕೊಳ್ತಾ ಇದ್ದೀವಿ. ಸಾಧ್ಯವಾದಷ್ಟು ಒಟ್ಟಿಗೆ ಮಾಡಬೇಕಾದದ್ದೇ ಸರಿ. ಅಟ್ಲೀಸ್ಟ್ ಮನೆಯ ಹೆಣ್ಮಕ್ಳು, ಅತ್ತಿಗೆ ನಾದಿನಿಯಂದರು ಎಲ್ಲ ಸೇರಿ ಒಂದೇ ಕಲಶ ಇಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ.
ಮೊದಲು ಯಮುನಾ ಪೂಜೆ ಮಾಡಬೇಕು. ಸಾಧ್ಯವಾದರೆ ನದಿಯಲ್ಲೋ ಕೆರೆಯಲ್ಲೋ ಸ್ನಾನ ಮಾಡಬೇಕು. ಅಥವಾ ಮನೆಯಲ್ಲಿ ಅಭ್ಯಂಗ ಅಂದರೆ ಎಣ್ಣೆ ನೀರು, ಚೆನ್ನಾಗಿ ಮೈಗೆ ಎಣ್ಣೆ ಅಂಟಿಕೊಂಡು ಸ್ನಾನ ಮಾಡಿ ಮಡಿಯನ್ನು ಉಟ್ಟು, ಅಲ್ಮಾರಿಯಲ್ಲಿ ಇಟ್ಟಿರೋ ಬಟ್ಟೆ ಎಲ್ಲ ವಿಶೇಷವಾಗಿ ಮಡಿಯಾದ ಶುಭ್ರವಾಗಿ ಒಗೆಯಲ್ಪಟ್ಟಿರುವಂಥ ಹೊಸ ವಸ್ತ್ರವನ್ನೇ ಧರಿಸಿ ಈ ವ್ರತವನ್ನು ಆಚರಿಸಲಾಗತ್ತೆ. ಪೂಜಾದಿಗಳನ್ನು ಮಾಡುವ ಮುಂಚೆ ಮೊದಲು ಯಮುನಾ ಕಲಶಕ್ಕೆ ಪೂಜೆ ಮಾಡಲಾಗತ್ತೆ. ಒಂದು ಚೊಂಬಿನಲ್ಲಿ, ನಾವು ಬೆಂಗಳೂರು ಮುಂತಾದ ನಮ್ಮ ಊರುಗಳಲ್ಲಿ ಮಾಡುವಾಗ ಒಂದು ಚೊಂಬಿನಲ್ಲಿ ಜಲವನ್ನು, ಯಮುನಾ ಜಲ ಅಥವಾ ಗಂಗಾ ಜಲ ಅಥವಾ ಕಾವೇರಿ ಜಲವನ್ನೇ, ನಮಗೆ ಯಾವುದು ಹತ್ತಿರದ ನದಿಯೋ ಆ ನದಿಯ ಜಲವನ್ನು ತುಂಬಿಕೊಂಡು ಕಲಶವನ್ನು ಮಾಡಿಕೊಂಡು ಮನೆಯ ಹಿರಿಯ ಹೆಣ್ಣುಮಗಳು, ತಾಯಿ ಅಥವಾ ಸೊಸೆ ಯಾರಿರ್ತಾರೋ ಅವರು ಅದನ್ನು ಮನೆಯ ಬಾಗಿಲ ಆಚೆ ನಿಂತ್ಕೊಳ್ತಾರೆ. ಅಂದರೆ ಅಲ್ಲಿಂದ ಯಮುನೆಯ ಪೂಜೆ ಮಾಡಿ ಬರ್ತಿದ್ದೀವಿ ಅಂತ. ಆ ಯಮುನಾ ಕಲಶಕ್ಕೆ ಅಲ್ಲೇ ಬಾಗಿಲಲ್ಲೇ ಪೂಜೆಯನ್ನು ಸಲ್ಲಿಸಲಾಗತ್ತೆ. ಆಮೇಲೆ ಒಳಗಡೆ ಬಂದಮೇಲೆ ವರಮಹಾಲಕ್ಷ್ಮಿ ಕಲಶದ ಪಕ್ಕದಲ್ಲಿ ಯಮುನಾ ಕಲಶವನ್ನು ಇಡಲಾಗತ್ತೆ. ಅದಕ್ಕೆ ಮೊದಲು ಪೂಜೆ ಮಾಡಲಾಗತ್ತೆ. ಅದಾದ ಮೇಲೆ ಧಾನ್ಯಗಳನ್ನು ತುಂಬಿರುವಂತಹ ವರಮಹಾಲಕ್ಷ್ಮಿ ವ್ರತದ ಕಲಶವನ್ನು ಪೂಜೆ ಮಾಡಲಾಗತ್ತೆ. ಅದರಲ್ಲಿ ಅಕ್ಕಿಯನ್ನು ವಿಶೇಷವಾಗಿ ಮತ್ತು ಬಾದಾಮಿ, ಕಲ್ಸಕ್ಕರೆ, ಮುತ್ತು ರತ್ನಗಳು, ನಮ್ಮ ಆಭರಣಗಳು ಮತ್ತು ಪೂರ್ಣವಾದ ನಿಂಬೆಹಣ್ಣು ಇಂಥದನ್ನೆಲ್ಲ ಹಾಕಿಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಜೋಡಿಸಿ ಮಾವಿನ ಎಲೆಯನ್ನು ಜೋಡಿಸಿ ಕಲಶ ಸ್ಥಾಪನೆ ಮಾಡಲಾಗತ್ತೆ. ಆ ಕಲಶಕ್ಕೆ ಸುಂದರವಾಗಿ ಅಲಂಕಾರ ಮಾಡ್ಬೋದು, ಸೀರೆ ಉಡಿಸ್ಬೋದು, ಕುಪ್ಪಸ ಹಾಕ್ಬೋದು ಮತ್ತು ತಳಿರು ತೋರಣಗಳಿಂದ ಮನೆಯನ್ನು ನಾವು ಚೆನ್ನಾಗಿ ಅಲಂಕಾರ ಮಾಡ್ಬೋದು. ಮನೆಯ ಬಾಗಿಲ ಬಾಗಿಲಲ್ಲಿ ಸಗಣಿ ಸಾರಿಸಿ ಒಳ್ಳೆ ರಂಗೋಲಿ ಹಾಕ್ಬೋದು. ಹೀಗೆ ನಾನಾ ಬಗೆಯಲ್ಲಿ ನಮ್ಮ ಪ್ರಾಂತೀಯ ವೈವಿಧ್ಯಗಳಿಂದ ನಾವು ಜಗನ್ಮಾತೆಯ ಆ ಹಬ್ಬಕ್ಕೆ ಎಲ್ಲ ಬಗೆಯ ತಯಾರುಗಳನ್ನು ಮಾಡ್ಕೋಬೋದು. ವರಮಹಾಲಕ್ಷ್ಮಿ ವ್ರತವನ್ನು ನಾವು ವ್ರತಕಲ್ಪಕ್ಕೆ ಅನುಗುಣವಾಗಿ ಒಳ್ಳೆಯ ಪುರೋಹಿತರನ್ನ ಕರೆಸಿ ಅವ್ರಿಗೆ ಚೆನ್ನಾಗಿ ದಕ್ಷಿಣೆ ಕೊಟ್ಟು ವಿಧಿಯುಕ್ತವಾಗಿ ಪೂಜೆ ಮಾಡಿಸೋದೇ ಒಳ್ಳೆಯದು. ತುಂಬ ಜಿಪುಣ್ತನ ಮಾಡಿ ಕ್ಯಾಸೆಟ್ ಹಾಕೊಂಡು ಹೆಂಗೋ ಮಾಡಿಬಿಡೋಣ ಅಂತ ಮಾಡ್ತೀವಿ. ಆದರೆ ವಿಧಿಯು ವಿಧಿಗಳು, ಶಾಸ್ತ್ರ, ಸಂಪ್ರದಾಯ ಎರಡೂ ಗೊತ್ತಿರೋ ಅಂಥವ್ರು ಬಂದು ಮಾಡಿಸಿದ್ರೆ ಅಚ್ಚುಕಟ್ಟಾಗತ್ತೆ, ಅಥವಾ ನಾವೇ ಅಚ್ಚುಕಟ್ಟಾಗಿ ಕಲ್ತಾದರೂ ಮಾಡಬೇಕಾಗತ್ತೆ. ಮತ್ತು ಉಪಾಯನ ದಾನ ಕೊಡುವಾಗ ಒಬ್ರಿಗೆ ನಾವು ಕೊಟ್ಟಂತಾಗತ್ತೆ. ನಾವೇ ಮಾಡ್ಕೊಂಡು ನಾವೇ ತಿನ್ನೋದು ವ್ರತವೂ ಅಲ್ಲ, ಪೂಜೆನೂ ಅಲ್ಲ, ಅದು ಜೀವನದ ರೀತಿಯೂ ಅಲ್ಲ. ನಾವು ದಾನ ಮಾಡಿದ್ರೆ ಮಾತ್ರವೇ ವ್ರತವಾಗಲಿ, ಪೂಜೆಯಾಗಲಿ, ಜೀವನವಾಗಲಿ ಸಂಪನ್ನವಾಗೋದು ಅನ್ನೋದೇ ಸನಾತನ ಧರ್ಮದ ತುಂಬ ದೊಡ್ಡ ಸಂದೇಶ. ಹಾಗಾಗಿ ಉಪಾಯನ ದಾನ ಕೊಡಬೇಕು. ಕೊನೆಯಲ್ಲಿ ಅಕ್ಕಪಕ್ಕದ ಮನೆಯವ್ರನ್ನ ಕರೆದು ಅವ್ರಿಗೆಲ್ಲ ತಾಂಬೂಲ, ಅರ್ಶಿನ, ಕುಂಕುಮ, ಹೂವು, ಅಕ್ಷತೆ, ವಸ್ತ್ರ ಇತ್ಯಾದಿ ಕೊಡಬೇಕು. ಮನೆಯ ಸೊಸೆಯಂದ್ರಿಗೆ ಆವತ್ತು ವಿಶೇಷವಾಗಿ ಚಿನ್ನಾಭರಣಗಳನ್ನು, ಬೆಳ್ಳಿಯನ್ನು ಅಥವಾ ವಸ್ತ್ರಗಳನ್ನು ಕೊಡಲಾಗತ್ತೆ. ಗೌರಿ ಹಬ್ಬಕ್ಕೆ ಮಗಳಿಗೆ ಕೊಟ್ಟರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೊಸೆಯಂದ್ರಿಗೆ ಈ ಥರ ತಾಂಬೂಲ ಇತ್ಯಾದಿ ಕಾಣಿಕೆಯನ್ನು ಕೊಡಲಾಗತ್ತೆ. ನಮ್ಮ ಯಾವುದೇ ದೇವಿ ಹಬ್ಬಕ್ಕೆ ಅನ್ನಗಳು ತುಂಬ ವಿಶೇಷ. ಐದು ಬಗೆಯ ಅನ್ನ ಅನ್ನಗಳು, ಚಿತ್ರಾನ್ನ ಇತ್ಯಾದಿ, ಒರಳು ಚಿತ್ರಾನ್ನ ಇತ್ಯಾದಿ, ನಿಂಬೆಹಣ್ಣು ಚಿತ್ರಾನ್ನ ಮತ್ತು ಪಾಯಸ ಅನ್ನ, ಅಕ್ಕಿ ಅಲ್ಲಿ ಮಾಡಿರುವಂಥ ಅಕ್ಕಿ ಪಾಯಸ, ಅನ್ನದ ಪಾಯಸ ಅಂತ ಹೇಳ್ತಾರಲ್ಲ ಅದು. ಹಾಗೆ ಗುಡಾನ್ನ, ಬೆಲ್ಲದನ್ನ ಅಂದರೆ ಸಕ್ಕರೆ ಪೊಂಗಲ್ ಅಂತ ಹೇಳ್ತೀವಲ್ಲ ಹಾಗೆ. ಹಾಗೆ ಮುದ್ಗಾನ್ನ ಅಂದರೆ ಪೊಂಗಲ್ ಹುಗ್ಗಿ ಅಂತ ಹೇಳ್ತೀವಲ್ಲ ಅದು, ಹಾಗೆ ದಧ್ಯನ್ನ ಅಂದರೆ ಮೊಸರನ್ನ, ಹೀಗೆ ಐದು ಬಗೆಯ ಅನ್ನಗಳು. ಆಮೇಲೆ ನಮ್ಮ ಕರ್ನಾಟಕ ಅಂದಮೇಲೆ, ನಮ್ಮ ಹಬ್ಬ ಹರಿದಿನ ಅಂದಮೇಲೆ ಒಬ್ಬಟ್ಟು ಆಂಬೊಡೆ ಇರಲೇಬೇಕು. ಇದಲ್ಲದೆ ಪಂಚಭಕ್ಷ್ಯಗಳು, ಒಂದು ಲಡ್ಡು ಅಥವಾ ಒಂದು ಬರ್ಫಿ ಅಂಥದ್ದು, ಒಬ್ಬಟ್ಟಂಥದ್ದು, ಭರ್ಜ್ಯಗಳು ಅಂದರೆ ಸಂಡಿಗೆ, ಆಂಬೊಡೆ, ಹಪ್ಪಳ ಮುಂತಾದಂಥವು, ಲೇಹ್ಯ ಅಂದರೆ ಉಪ್ಪಿನಕಾಯಿ, ಗುಜ್ಜು ತೊಕ್ಕು ಮುಂತಾದಂಥವು, ಹಾಗೆ ಒಂದಷ್ಟು ಕೋಸಂಬರಿ ಮುಂತಾದಂಥ ಸ್ಯಾಲೆಡ್ಸ್ ಅದನ್ನು ಹಾಕ್ತೀವಿ. ಪಕ್ತವಾದದ್ದು ಅನ್ನ, ತೊವೆ, ಆಮೇಲೆ ಹುಳಿ ಸಾರು ಮುಂತಾದಂಥವು. ಹಾಗೆ ಪೇಯಗಳು ಅಂದರೆ ಕುಡಿಯುವಂಥ ಅಪ್ಪೆ ಹುಳಿ ಇರ್ಬೋದು, ರಸವಾಗಿರ್ಬೋದು, ಅಥವಾ ಕುಡಿಯುವಂಥ ಪಾಯಸಗಳು, ಗಸಗಸೆ ಇರ್ಬೋದು, ಪಾಯಸ ಇರ್ಬೋದು, ಇಂಥವು ಇಂಥದ್ದ ಇಂಥ ಷಡ್ರಸೋಪೇತವಾದ ತಿಕ್ತಾಮ್ಲ ಲವಣ ಮಧುರ ಕಟುಕಷಾಯ ಆರು ಬಗೆಯ ಒಂದು ರುಚಿಗಳು ಅಂದರೆ ಸಿಹಿ, ಹುಳಿ, ಖಾರ, ಸಪ್ಪೆ, ಉಪ್ಪು ಇದೆಲ್ಲ ಸೇರಿರುವಂತಹ ಒಳ್ಳೆ ಅಡುಗೆ ಮಾಡಿ ಮೊದಲು ನಾವು ತಿನ್ನಬಾರ್ದು, ಬಂಧು ಮಿತ್ರರನ್ನು ಕರೆದು ಅಥವಾ ಯಾರು ಪುರೋಹಿತರನ್ನ ಕರೆದಿರ್ತೀವಿ ಅವ್ರಿಗೆ, ಯಾರೋ ಒಬ್ಬರು ನಮ್ಮ ಕುಲದ ಮುಖ್ಯರು, ನಮ್ಮ ಬಂಧು ಮಿತ್ರರ ಪೈಕಿ ತುಂಬ ಒಳ್ಳೆ ಸಚ್ಚಾರಿತ್ರ್ಯ ಉಳ್ಳಂತಹ ಒಳ್ಳೆ ಸಜ್ಜನರು ಯಾರಿರ್ತಾರೋ ಅಂಥವ್ರನ್ನ ಸಾಧ್ಯವಾದ ದಂಪತಿಗಳನ್ನು, ಕುಟುಂಬವನ್ನು ಕರೆದು ಅಥವಾ ಕನಿಷ್ಠ ಸುಮಂಗಲಿಯರನ್ನು ಕರೆದು ಅವ್ರಿಗೆ ಊಟ ಹಾಕಿ ಕೈ ತುಂಬ ದಕ್ಷಿಣೆ ಕೊಟ್ಟು, ಕಾಣಿಕೆ ಕೊಟ್ಟು, ನಮಸ್ಕಾರ ಮಾಡಿ, ಗುರು ಹಿರಿಯರಿಗೆಲ್ಲ ಬಡಿಸಿ, ಗೋಗ್ರಾಸ ಕೊಟ್ಟು, ಗೋಮಾತೆಗೆ ಪೂಜೆ ಮಾಡಿ, ಅಶ್ವತ್ಥ ಮರಕ್ಕೆ ಹೋಗಿ ಬಂದು ದೇವಸ್ಥಾನಕ್ಕೆ ಹೋಗಿ ಕಾಣಿಕೆಗಳನ್ನು ಸಲ್ಲಿಸಿ, ಮಠ ಮಂದಿರಗಳಿಗೆ ಹೋಗಿ ಗುರು ಹಿರಿಯರ ದರ್ಶನ ಮಾಡಿ ಆ ಬಳಿಕ ನಾವು ಊಟ ಮಾಡುವಂಥದ್ದು ಕ್ರಮ. ಸಾಯಂಕಾಲ ಸಂಭ್ರಮದಿಂದ ಕೂಡಿರುತ್ತೆ. ಒಬ್ಬರ ಮನೆಗೊಬ್ಬರು ಹೋಗಿ ವರಮಹಾಲಕ್ಷ್ಮಿ ನೋಡ್ಕೊಂಬರೋದೇನು, ತಾಂಬೂಲಗಳನ್ನು ಕೊಡೋದು ತೆಗೆದುಕೊಳ್ಳೋದೇನು, ಗೀತ ನೃತ್ಯ ವಾದ್ಯ ವಿನೋದಗಳು, ಮೆರವಣಿಗೆ ಇಂಥದ್ದೆಲ್ಲ ನಡೀತಾ ಇರುತ್ತೆ. ಏನಕ್ಕೇನ ಪ್ರಕಾರೇಣ ನಮ್ಮ ಮನಸ್ಸನ್ನು ಲಕ್ಷ್ಮಿಯಲ್ಲಿ ನೆಲೆ ನಿಲ್ಲಿಸಿ ಧರ್ಮಯುತವಾಗಿ ನಮ್ಮ ಪರಿಶ್ರಮಕ್ಕೆ ತಕ್ಕ ಹಾಗೆ, ಯೋಗ್ಯತೆಗೆ ತಕ್ಕ ಹಾಗೆ ಐಶ್ವರ್ಯ ನಮಗೆ ಬರಲಿ ಅಂತ ಪ್ರಾರ್ಥಿಸುವಂಥದ್ದೇ ವರಮಹಾಲಕ್ಷ್ಮಿ ಹಬ್ಬ. ಮೋಸದಿಂದ, ಕಪಟದಿಂದ, ಲಂಚದಿಂದ ಟೇಬಲ್ ಕೆಳಗೆ ವ್ಯವಹಾರ ಮಾಡಿಬಿಟ್ಟು ಓ ಲಕ್ಷ್ಮಿ ಬಂದ್ಲು ಅಂತ ತಿಳ್ಕೊಬೇಡಿ. ಅದು ಅಲಕ್ಷ್ಮಿ, ಅದು ಕೆಟ್ಟದೇ ಮಾಡುತ್ತೆ ನಮಗೆ. ಆದರೆ ನಾವು ಬೆವರು ಇಳಿಸಿ ನಾವು ದುಡಿದು ಪರಿಶ್ರಮದಿಂದ ಪಡೆಯುವಂತಹ ನಾಲ್ಕು ಕಾಸಾದರೂ ಅದು ಲಕ್ಷ್ಮಿನಿಗೆ ಸಂತೃಪ್ತಿಯನ್ನು ಕೊಡುತ್ತೆ. ಅಂಥ ಶುದ್ಧವಾದ ಲಕ್ಷ್ಮಿ ನಮ್ಮ ಮನೆಗೆ ಬರಲಿ, ವರಮಹಾಲಕ್ಷ್ಮಿ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸೋಣ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.